ಅಂತತೆ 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 ನಿಂತೇನ ಟಿವಿ ಕೇಳ್ತಾ ಅಂತತೆ ಕೋಪ ಬಚ್ಚನ್ ಅಂತ ನೋಡ.
ಏನೇ ಏನು ಹೇಳು?
ನಮ್ಮನೆಗೆ ಮಗನವನೆ, ಅವ್ನ ಮಗಂಗುದ್ ನಮ್ಮನೆ ಅವಳ ಮನೆಗೆ ತತ್ತು ಬಾ, ತತ್ತು ಬಾ ಅವಳ ಮನೆಗ. ಹ್ಮ್ ಊಟ ಎಲ್ಲ ನಮ್ಮನೆಗೆ ತಿಂತಾನೆ, ಅವನ್ಗೆ ಊಟ ಇಕ್ಕುದ.
ಅಯ್ಯೋ, ನಿಮ್ಮ ಸಾವಿತ್ರಮ್ಮ ಕೇಳೋಗು, ಹೇಳೋಗು.
ತಡಿಲ್ಲ ಆತ, ತಡಿಲ್ಲ ಚಾಬಿದಮ್ಮನು, ಬೇಗ ಇಲ್ಲ ಚಾಬಿದಮ್ಮನ ಅಂತ.
ಹೇಳೋಗೆ.
ಏನೈತೆ ನಿಂದು? ಏ, ನಿಮ್ಮ ಮನೆ ಹೋಗ, ನಮ್ಮನೆಗೆ ಏನ ತೆತ್ತ ನಿಂತ? ಓ, ನಿಮ್ಮ ಮನೆ ಲೇ, ಇದು ನಮ್ಮನೆ ಲೇ. ಏನಾಯ್ತು ಇವತ್ತು ಅಂದಾತ ಇದೆಯಾ? ನಿಮ್ಮ ಅಮ್ಮನ ಯಾಕ ನಂಗೆ ಬೋಂಡ ತೊತ್ತಿಲ್ಲ? ಅದಕ್ಕೆ ನಾನು ಹಿಂಗೆ ಆಟಾಡೋದು ಆತಾ. ಇಕ್ಕುದು ನಿನ್ನ ಮನೆಗ ಇಕ್ಕುದನ್ನೇ ಇಕ್ಕುದು ಅದನ್ನ ಒತ್ತಾಡಬೇಕು. ಓ ಓ, ಮನೆಗೆ ಹೋಗ. ಮಾ, ಯಾಕಮ್ಮ ಇಲ್ಲಿ ಕುತ್ಕೊಂಡಿದ್ಯಾ? ಒಳಗೋಗಿ ಮಲ್ಕೊಳ್ಳಲ್ಲ ನೀನು.
ಹಾಂ, ಇಲ್ಲ ಇಲ್ಲ, ಇಲ್ಲೇ ಮಲ್ಕೊಂತೀನಿ.
ಓ ಅಮ್ಮ, ಒಳಗೋಗಿ ಮಲ್ಕೊ ಹೋಗಮ್ಮ. ಇಲ್ಲಾಗ ಮಗಂತ್ಯಾ? ಓ ಮ ಚೊಲ್ಲಗತ್ತದತ್ತೆ. ಏಯ್, ನಿಮ್ಮ ಅಪ್ಪನ ಇಲ್ಲ ಮಕ್ಕಳಲ್ಲ ಮಕ್ಕಳಲ್ಲ ಇಲ್ಲ ಮಕ್ಕಳ ನೀನು. ಅಯ್ಯೋ, ನೋದಣ ಆಯ್ತಲ್ಲ ಮೇಳಪ್ಪ ಅಚ್ಚುಲ. ನೀನ್ ಇದೆಯಲ್ಲ ಅಮ್ಮ, ನೀನು ನೀನ್ ತಡಿಲ್ಲ, ನೀವು ಒಂದ್ ಬೋಂಡ ತೊತ್ತಿಡ ಇವತ್ ನಂಗ ಈ ಪರಿಸ್ಥಿತಿ ಬತ್ತಣ ಇಡಿಲ್ಲ. ಏನು ಬುರ್ಗು ಅಂತಾಳೆ ಬುರ್ಗು ಅಂತಾಳೆ ನಂತವಳೆ ತಲೆ ನೋವು ಇತ್ತೇಳಮ್ಮ ನೀನು. ಹಾ,
ಅಯ್ಯೋ, ಯಾವ ಬೋಂಡನೂ ಇಲ್ಲ, ಹೋಗ ಶಂಕರ. ನಾಳೆ ಇಲ್ಲ ನಾಳೆ ದಬ್ಬ ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ.
ನೀನು ಯೋಚನೆ ಮತ್ತೆ ಏನು ಯೋಚನೆ ಮಾಡಕ ಹೋಗೋದು ನೀನು ಆತಾ? ಸಾವಿತ್ರಮ್ಮನ ಒಬ್ಬತ್ ಮಾತಾಡ ಚಿಂಕನ್ ಆರಾಮಾಗಿಡು. ಏನು ನಮ್ಮ ಒಬ್ಬತ್ತು ನಿಮ್ಮಮ್ಮನ್ ತೊರೆದ? ಹೂನೆ ಹ್ಞೂ, ನಿಮ್ಮನೆ ಒಬ್ಬತ್ತೆ ನಮ್ಮನೆಗೂ ಇರೋದು, ನಮ್ಮನೆ ಒಬ್ಬತ್ತೆ ನಿಮ್ಮನೆಗಿರೋದು. ಅದು ನಮ್ಮನೆನೇ, ಇದು ನಮ್ಮನೆನೇ. ಅದೆಲ್ಲ ಆಗಲ್ಲ ಆಯ್ತಾ? ಅದೆಲ್ಲ ಆಗದೆ ಇಲ್ಲ. ನಮ್ಮನೆಗ ಬಕ್ಕುದ್ ನೀನ್ ಅಷ್ಟೇ. ಯಾರು ಬಕ್ಕುದ್ ನಮ್ಮನೆಗ. ಲೇ, ಬಾಗಿಲು ತೆಗಿಯೇ, ತೆಗಿಯೇ, ತೆಗಿ ತೆಗಿಯೇ, ಓಡಲ್ಲೇ ಓಡ ನೀನ. ತೆಗಿತಿಲ್ಲ, ಬೀಟ ಏತಲ್ ನಿಂತ. ತೆಗಿಯ ಅನ್ನಿಲ್ಲ, ತೆಗಿಯಲ್ಲ ನಾನು. ಇದಕ್ಕ ನಮ್ಮ ಲಮ್ಮನು ತಳದಿ ಎತ್ತದೆ ಹಿಂದೆ ಈ ತಡ ತಳದಿ ಎತ್ತದೆ ಇದೇತ ಇಲ್ಲಿದ್ಯಾ?
ಅಯ್ಯೋ, ನಮ್ಮ ಮನೆ ಬರೀ ಏನು ಮಾಡೋಕ್ಕಾಗ್ತದೆ ಹೋಗಿ ಸರಸ್ವತಿ, ಏನು ಮಾಡೋಕ್ಕಾಗಲ್ಲ.
ಏನಾಗ್ತದೆ
ಏನೋ ಹೋಗಮ್ಮ.
ಲಮ್ಮ? ಯಾತಳಮ್ಮ ಅತ್ತಡಿಯ? ಯಾತ ಏನಾತ?
ಶುರು ಮಾಡಿದ್ಲು ನಾಟಕ.
ಯಾತಳಮ್ಮ ಈತ ಇದೆಯಾ ನೀನು?
ನಿಮ್ಮ ದೊಡ್ಡಣ್ಣ ಎಂಟ್ರು ಮನೆಯಿಂದ ಆಚೆಗೆ ಹಾಕ್ಬಿಟ್ಲಮ್ಮ, ಮನೆಯಿಂದ ಆಚೆಗೆ ಹಾಕ್ಬಿಟ್ಲು. ಏನೋ ಸಹಾಯ ಮಾಡೋಣ, ಸಾಲ ತೀರ್ಸೋಣ ಬಿರಿನ ಅಂತ ನಾನು ಅನ್ಕೊಂಡ್ರೆ ನನ್ಗೆ ಒಂದೊತ್ತು ಊಟ ಹಾಕ್ದಿರ ಆಚೆಗೆ ಹಾಕ್ಬಿಟ್ರಮ್ಮ. ಅದಕ್ಕೆ ಬಂದಿಲ್ಲಿ ಕೂತ್ಕೊಂಡಿದ್ದೀನಿ. ನಿಮ್ಮ ಅಪ್ಪನ ಕೇಳಿದ್ನಿ ಮನೆಯೊಳಗೆ ಸೇರ್ಸ್ಕಪ್ಪ ಅಂತ, ನಾಳೆ ಎಷ್ಟೊತ್ತವರೆಗೂ ಟೈಮ್ ಕೊಡು ಅಂತನೋ. ಇನ್ನು ಎತ್ತೋಗ್ಲಮ್ಮ, ನಂಗೆ ಇನ್ಯಾರವ್ರು ಹೇಳು. ಅದಕ್ಕೆ ಇಲ್ಲೇ ಕೂತ್ಕೊಂಡಿದ್ದೀನಿ. ಯಾರವ್ರಮ್ಮ? ಅಪ್ಪನವನ ಅಮ್ಮನವಳ ಇಲ್ಲ ಕೂಡ ಹುಡ್ತಾರವ್ರ? ಯಾರವ್ರು ಹೇಳು, ನಾನು ಎತ್ತೋಗ್ಲಿ ಹೇಳು.
ಅಯ್ಯೋ ಲಮ್ಮ, ಯಾತ ಹಿಂದೆಲ್ಲ ಏತಳಿಯಾ?
ಇರೋದನ್ನೇ ಹೇಳ್ತಾ ಇದ್ದೀನಮ್ಮ, ಯಾರವರೇ ಹೇಳು ನಂಕ. ಎಲ್ಲಿಗೆ ಹೋಗ್ಲಿ ಸರಸ್ವತಿ ನಾನು? ಎಲ್ಲಿಗೆ ಹೋಗ್ಲಿ ಹೇಳು?
ಯಾರು ಇಲ್ಲ ಅಂದ್ರೆ ನಾನಿದ್ದೀರಲ್ಲಮ್ಮ ನಿಂಕ, ನಾನು ಇದ್ದೀನಿ. ಬಾ ನಮ್ಮ ಮನೆಗೆ ಹೋಗೋಣ. ನಾನ್ ತತ್ತಂತೀನಿ ಬೇಡ, ಇನ್ಮೇಲೆ ಇಲ್ಲಿಗೆ ಬಡೇ ಬೇಡ. ಯಾರು ಏನನ ಮಕ್ಕ ನಾಳೆ ಹೋಗ್ಲಿ, ಇವ್ರ ತುತ್ತಿ ನಿಂಗೆ ಬೇರೆ ಬೇರೆ ಬಾಡಲ್ಲಮ್ಮ. ಬಾ ನಮ್ಮನೆಗೆ ಹೋಗೋಣ ಬಾಡಲ್ಲಮ್ಮ. ಬಾ ನಮ್ಮನೆಗೆ ಹೋಗೋಣ ಬಾಡಲ್ಲಮ್ಮ. ಇವ್ಳಿಗೆ ಬಡೇ ಬೇಡಲ್ಲಮ್ಮ ನೀನು. ಯಾರು ಏನನ ಮಕ್ಕಲ್ಲಿ ಬಡೇ ಬೇಡ ನೀನು, ಇವ್ರ ತುತ್ತಿನೇ ಬೇಡ ನಿಂಗ. ಹಿಂಗೆಲ್ಲ ಅಲ್ಲೇರಲ್ಲಮ್ಮ, ನನ್ ಕಾಲು ಬತ್ತಡಲ್ಲಮ್ಮ. ಎದ್ದೇಳ ಎದ್ದೇಳ ನೀನು. ಅದ್ಯಾವುದು ಬಂದು ನಮ್ಮ ಮನೆಗ ಮಾತಾಡ ಮಾತಾಡಿ, ನಾನು ಅವಳಿಗೆ ಹೇಳ್ತೀನಲ್ಲಮ್ಮ. ಬಾ ಓನ ಬಾ ನವ್ವ.
ಇಲ್ಲ ಹೋಗಮ್ಮ, ನನ್ನಿಂದ ನಿಂಗೆ ಯಾಕೆ ತೊಂದರೆ? ಯಾಕೆ ಬೇಕು?
ನೀನು ನಮ್ಮ ಲಮ್ಮನ, ನಿನ್ನಿಂದ ನಂತ ಏನ್ ತೊಂದರೆ ಆಗ್ತದಲ್ಲಮ್ಮ? ಅಂದೆಲ್ಲ ಅಂಕಮಡ ಬಾಡಲ್ಲಮ್ಮ. ಬಾ ಓನ ಬಾ, ನಾನು ತತಂತೀನಿ ಬಾ ನಿನ್ನ.
ಎಲ್ಲನ ದೂರ ಹೊರಟೋತೀನಿ ಹೋಗಿ, ಯಾವ್ದಾನ ದೇವಸ್ಥಾನಗಳ ಹತ್ರ ಇದ್ದೋಗ್ಬಿಡ್ತೀನಿ. ಯಾಕೆ ಬೇಕು ನನ್ನಿಂದ ಒಬ್ರಿಗೆ ಬಾಧೆ?
ಯಾಕತ್ತಿದೆ ನಮ್ಮ ಅಮ್ಮನ್ಗೆ ಒಂದು ತುತ್ತು ಊಟ ಹಾಕಕ್ಕ ನಿನ್ ಕೈ ಹೋಗ್ತಾ ಇಲ್ಲ?
ಅಯ್ಯೋ ಮಾಡಿಕ್ಕಿದ್ನಮ್ಮ, ನಿಮ್ಮ ಅಮ್ಮನ ತಿನ್ನಕ್ಕೆ ಈ ಆಟಕ್ಕೆ ಆಡ್ತಾವಳೆ. ಇಲ್ಲ ಸರಸ್ವತಿ ಅಡುಗೆ ಮಾಡಿಕ್ಬಿಟ್ಟು ಮುಚ್ಚಿಕ್ಬಿಟ್ಟವಳೆ.
ಯಾಕತ್ತಿದೆ ಮುಚ್ಚಿತ್ತದ? ಹಾ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ನನ್ನ ಜೊತೆಗಿತ್ತಲೆ ಇತ್ತಲೆ ಅನ್ನ ಮೆಚ್ಚಿ ಮೆಚ್ಚಿ ಮದುವೆ ಮಕ್ಕ ಮಲ್ಲ ಇದೆಲ್ಲ ನೀನ್ ತೊತ್ತಾಳದ ನಮ್ಮ ಅಮ್ಮನ್ ಕ ಬೆಲೆ? ಹಾ
ಅಯ್ಯೋ ಆಗಿದ್ದಾಗೋಯ್ತು ಬಿಡಿ ಅತ್ತ. ಹೇಳಿದ್ದೀನಿ ಹೇಳಿ ಹೇಳಿದ್ದೀನಿ ಹೇಳಿ ತಳಕಾಯಿ ತಿಂತಾ ಇದ್ರಿ ಎಲ್ಲರೂ ನನ್ನ. ಆಗಿದ್ದಾಗೋಯ್ತು ಬಿಡತ್ತ.
ಲಮ್ಮ ಎದಲ್ ಎದ್ದಲ್ ನೀನು, ಇಲ್ಲಿರೋದೇ ಬೇಕಾ ಇಲ್ಲ. ಆಳು ಬಿತ್ತಂದು ಅಲ್ಲಿ ಬಾ ನೀನು, ಎದ್ದಲು.
ಲೇ ನಮ್ಮನ್ಕೆ ಬತ್ತಾಳೆ ಹೋಗಿ, ಏನೋ ಮುಂದ್ಕೊಂಡು ಸೊರೋತಾಳೆ.
ಬೇರೆ ಬೇರೆ ನಮ್ಮ ಲಮ್ಮನ ನಮ್ಮನೆಗೆ ಇತ್ತಾಳೆ ಬಡಲಮ್ಮ.
ಅಯ್ಯೋ ಬಸ್ರೆನ್ಸ್ ಬೇರೆ ಅಮ್ಮ, ಏನು ಒಂದು ಚೂರು ಏನು ಮಾಡ್ಕೊಡಿಲ್ಲ, ಏನು ಇಲ್ಲ. ಆ ಚಿತ್ರಂಗಿನ ಒಬ್ಬಟ್ಟು ಮಾಡ್ಕೊಡಿ ಅಂತಂದ್ರೆ ಆಗಲ್ಲ ಅಂದ್ಬಿಟ್ಲು.
ಅಯ್ಯೋ ಬತ್ತಡಿ ಇಲ್ಲ ಬಾನಂತಿಲ್ಲಲ್ಲಮ್ಮ. ನಗು ಪನ್ನೀತ್ರನ ಕಕ್ಕಮ್ಮ ನೀನು ವಾಂತಿ ಬರ್ತದೆ ತಲೆ ತುತ್ತದೆ ಅಂದಿರ್ಕ ಪನ್ನೀತ್ರ ಹೇಳರು ಬತ್ತಡಿ ಏನು ಇಲ್ಲಮ್ಮ, ಈ ಮದ್ದು ತಿನ್ನು ಚೋಡಾತದೆ ಅಂತ.
ಹೌದೇ, ಬಸ್ರಿ ಇಲ್ಲ?
ಇಲ್ಲ ಬಾ ಮನೆಕ ಹೋಗೋಣ ಬಾ, ನಾನು ತಾತಂತೀನಿ ಬಾ. ಇನ್ ಮೇಲೆ ಇರುತ್ತೆ ಬಡೇ ಬೇಡ ನೀನು ಬಾ. ಎದ್ದೆಲ್ಲ ಹೋಗೋಣ. ನಾನು ಬಿತ್ತಿ ಅಂದ್ರೆ ಬಿತ್ತಿ ಮನೆಗ ತುಮ್ನ ಈಚೆಗ್ ಬನ್ನ, ನೀನ್ ಏನ್ ಮಾಡ್ತಾ ಇದ್ಯಾ ನೋಡ್ಕೊಂಡು ಹೋಗೋಣ ಅಂತ ಬನ್ನೆ. ಬಾಡಲಮ್ಮ ಹೋಗೋಣ ನಾವ ಹೋಗೋಣ ಬಾ ಬಾ. ಯಾರು ತುದ್ದಿನೂ ಬೇಡ ನಿಂಕ ಬಾ. ನನ್ನ ಮಾತು ಕೇಳಲ್ಲಮ್ಮ.
ಇವು ಮೂರು ಗಂಡು ಮಕ್ಳಾಗೋ ಬದ್ಲ ಹೆಣ್ಮಕ್ಳೇ ಆಗಿದ್ದಿದ್ರೆ ಇವತ್ತು ಎಷ್ಟೋ ಚೆನ್ನಾಗಿರೋದು ನಂಕ.
ಇಲ್ಲಿ ಬಾ, ಏನ್ ಮಾಡಕ್ಕಾಗಲ್ಲ ಬಾ.
ಇದು ನಿಮ್ಮ ಅಪ್ಪನ ಕೇಳ್ಬಿಟ್ಟು ಬರ್ತೀನಿ.
ಬೇಡ ಬೇಡ ಬಾ, ಅಪ್ಪನ ಮಕ್ಕನಿತ್ತಾನೆ ಬೆಳಗ್ಗೆ ಹೇಳಿದ್ರೆ ಆಯ್ತು ಬಾ ಬಾ ಓನ ಬಾ. ಬಡಲಮ್ಮ ಓನ ಬಾಡಲಮ್ಮ. ನರಿ ನಮ್ಮನೆಗ್ ನರಿ, ನಮ್ಮನೆಗೆ ಹಿಡಿಯ ಇನ್ಮೇಲೆ ಇಲ್ಲಿ.
ಬಡಾಡಲ್ಲಮ್ಮ ನೀನು. ನೀನು ಮನೆಗ ಮಕ್ಕಳು ನೋಡ್ಕೊಂಡಿಡು, ನಾನು ನಗು ತಾತ ಕೋತಿಡಲ್ಲಮ್ಮ. ನಂಕದಾಣ ಇನ್ಯಾಳವಳ ನೀನ್ ಬಿಟ್ರೆ? ಆ
ಸರಿ ನಡಿಯಮ್ಮ, ಇಲ್ಲಿ ಮಾಡೋ ಕೆಲಸ ಅಲ್ಲೇ ಮಾಡಿದ್ರೆ ನೆಮ್ಮದಿಯಾಗಿರ್ತೀನಿ.
ನರಿ.
ಮಾಡೋದೆಲ್ಲ ಮಾಡಿಬಿಟ್ಟು ಹೋಗೇ ಬಿಟ್ಲು ಹಾಳಾದೋಳು. ಹ್ಞೂ, ದೆವ್ವಾದ ದಿಂಡ್ರಾದ ಅಂತ ದಿಗ್ಲಿಕ್ಸ್ಬಿಟ್ಟು ನಮ್ಮನ್ನ ನೆಮ್ಮದಿಯಾಗಿ ಕಣ್ಣು ಮುಚ್ಚಕ್ಕೂ ಬಿಡ್ತೀರ. ಹೋಗ್ಬಿಟ್ಲು. ಹೋಗು, ಎಲ್ಲಿ ಹೋಗೋದು, ಎಲ್ಲಿರೋದು, ಏನು ಮಾಡೋದು? ಒಳ್ಳೆ ತಲೆನೋವು ಆಯ್ತಲ್ಲಪ್ಪ. ನಮ್ಮ ಗುಂಡತ್ತನ ಬಾ ಅಂತಂದ್ರೆ ಬರಲ್ಲ ಅಂತಾಳೆ. ಹಾಂ, ಏನು ಮಾಡಬೇಕು ಅನ್ನೋದೇ ನಂಗೆ ತಿಕ್ಕೆ ತೋರಿಸ್ತಾ ಇಲ್ಲ. ಬೆಳಗ್ಗೆ ಹೋಗಿ ನಮ್ಮ ಅಮ್ಮನ ಕರ್ಕೊಂಬಂದು ಇಕ್ಕಂತೀನಿ. ಹ್ಞೂ, ಇರಲಿ ನಮ್ಮ ಅಮ್ಮನು, ಇಲ್ಲ ನಮ್ಮ ಯಜಮಾನನ ಕಳಿಸ್ತೀನಿ, ಹೋಗಿ ಕರ್ಕೊಂಬರ್ತಾನೆ. ಏನು ಎಲ್ಲರಿಗೂ ಕಾಲಿಡಿ ಅಥವಾ ಏನು ಅಂತಾಳೆ ಬರ? ನಮ್ಮ ಅಮ್ಮನ ಮನೆ ಕೆಲಸ ಮಾಡ್ಕೊಂಡಿರ್ತಾಳೆ, ನಾನು ಹೋಗಿ ತೋಟದಾಗ ಕೆಲಸ ಮಾಡ್ತೀನಿ. ಹ್ಞೂ, ಯಾರು ಬರ್ತಿದ್ರೆ ಏನಂತೆ?
ಇಲ್ಲ, ಇದ್ಯಾಕೆ ಯಾಕೆ ಬಾಗಿಲು ಮುಚ್ಚಿರೋದ? ಆ ಶಂಕರ, ಥೋ, ಇವಳು ಹೊಟ್ಟೆ ಉದ್ದೋಗಲ್ಲ. ಏನೇ ನಿಂದು ಗೋಳು? ಅಯ್ಯೋ, ಏನೋ ಕಣ್ಲಿ, ಅವನ್ನ ಬಿಡಮ್ಮ, ಬಿಡೇ. ತೆಗಿತೀನಿರಪ್ಪ. ಎತ್ತದ್ಲೆ ಅಂಬುಜಿ?
ಸರಸ್ವತಿ ಬಂದು ಕರ್ಕೊಂಡು ಹೋದ್ಲ ಅವ್ರ ಮನೆಕ.
ಅದೇನಂತೆ ಅಲ್ಲಿಗೋಗಿದ್ವ?
ಅದೇನೋ ಮಗಳಂತೆ ತಾಯಿ ಅಂತ ಹೋದ್ರು. ಹ್ಞೂ, ಕರ್ಕೊಂಡು ಹೋದ್ಲು ಮನೆಕ.
ಲೇ, ನಿಮ್ಮ ಸರಸ್ವತಿ ಅತ್ತವ್ರ ಮನ್ಗೆ ಹೋದ್ಲಂತೆ. ಯಾಕೆ ಹೇಳ್ತಾ ಇರೋದು?
ಇವಳ್ದೊಂದು ರಾವಡಿ ಆಯ್ತಲ್ಲಮ್ಮ. ಥೋ, ಇವಳ ಜನ್ಮಕಷ್ಟು ಬೆಂಕಿಕ್ಕ.
ಹೋಗ್ಲಿ ಬಿಡು, ಮಗಳ ಮನೆಗನ ಒಂದೆರಡು ದಿವಸ ನೆಮ್ಮದಿಯಾಗಿರ್ಲಿ. ಇಲ್ಲಿ ನೆಮ್ಮದಿನೇ ಇಲ್ಲ ಅವಳ್ಕ.
ಓನಮ್ಮ, ನಿನ್ನ ತಂಗಿನ ಕೊಡಬಾ ಹಿಂಸೆ ಕೊಡ್ತಾವ್ರ ನಿನ್ನ ತಂಗಿಕ. ಓ,
ಅದೆಲ್ಲ ಸರಿ, ನೀವಿಬ್ರ್ಯಾಕೆ ಇಲ್ಲಿ ಬಂದು ಮಲ್ಕೊಂಡಿದ್ರಿ? ಒಳಗೆ ಮಲ್ಕೊಂಡಿರಾ?
ನಿನ್ನ ತಂಗಿ ಹೇಳಿದ್ನಲ್ಲ ದೆವ್ವ ಅದೇ ಹಾಕೊಂಬೇಕಂತ.
ದೆವ್ವ ದೆವ್ವ ಅದಂತ ಹೇಳಿದ್ಲೇನೆ?
ನಮ್ಮ ಮಾವನಲ್ಲ, ಅವ್ರ ಚಿಕ್ಕಪ್ಪನಂತೆ ದೆವ್ವಾಗ ಆ ಮನೆ ಕೂತವನಂತೆ.
ಅಯ್ಯೋ, ಇದೇನು ಹಿಂಗೆ ಹೇಳ್ತಾ ಇದೀಯಾ?
ಮೋ, ಯಾಕಮ್ಮ?
ಅಯ್ಯ, ನಾನು ಓದ್ತೀನಮ್ಮ, ಯಾರ ಸುದ್ದಿನೂ ಬೇಡ ನಂಗೆ. ಯಾಕ ನಾನು ಹೋಗೋತ್ತರ ಒಗ್ಗಚ್ಕೊಂಡು ಮಲ್ಕೊಂಬಿಡ್ತೀನಿ.
ಥೂ, ಇವಳು ಅಟ್ಟು ತಗೋ ಹೋಗು, ಕಲ್ದು ಹೋಗ್ಬಿಟ್ಲತ್ತ. ನಂಗೆ ರಾತ್ರಿ ಎಲ್ಲ ವನವಾಸ ತಪ್ಪಿದ್ದಲ್ಲ. ಲೇ ಶಿಕೋನೆ, ಶಿಕೋನೆ.
ಲೇ, ಅವ್ನು ಮಲ್ಕೊಂಡವನೇ.
ಮುಂದುವರಿಯುವುದು.